ಬಂದೆನಮ್ಮ ನಮ್ಮ ಅಮ್ಮ ನಿಲ್ ಹತ್ತಿರ್ದೇವೆ ಏನು ಬಿಡಜೋಣ ಕಾಣೋ ನಮ್ಮ ಬಿಡೋಣ ನಮ್ಮ ತಂಗಿ ಸುರಂಗೇ ಇಲ್ಲ ನೀನು ಅದಕ್ಕೆಲ್ಲ ಕರ್ಸಿಂದು ಬಿಡೋಣ ಸಂತೋಷ அக்னி சாஹித்யம் எது கொண்டு வரமா ஆகவே பிடிச்சேனா ಬಳಿ ಜನ ಲ ಸಾಹಿತ್ಯ ತೆಗೆದುಕೋಬಿಡಿ ಜನ எல்லா நம்ம எல்லாரும் கண்ணமக்கா கண்ணம் அக்கா

ಮೊದಲನೇ ಗೆರೆಯಟ್ಟಿಗೆ ಐವತ್ತೊಂದೈದಾಗಳ ಯಾಗ ಐವತ್ತೊಂಬದಗಳ ಯಾಗ ಐವತ್ತೊಂದೈವತ್ತೊಂದೈದಾನೇ ಗಳ பலன் வச்சி பலா டவா தா மதலா தான் மதலே தாய் பர்வத்திய மதே தாய் பர்வத்திய आले <Gã> आले <aims> अ पापूरमदेव मेलक्रे्री बाड़ीत तंदवा मत मुदव सजा जोरदूरमेव नेलके इमालियन तिर्दोरी

அப்பா பிரேமதி உமாதேசி அக்ஷத்மா எல்லாத்தூட தா வல்தூ தேவ இதல்தூ தேவ அ மா ட்ட கடைலை ட்டடைப்பட்ட அக்கி கி டைம் தாரா வலம் தூதேவ तू देवा सुमाता समपा सावध नाई ಹೆಸರಾದ್ರೆ ಹೇಳಕ್ಕೆ ಬೇಕು ನೋಡಪ್ಪ ಆಗಲಿ ಮಡಿಜಣ್ಣ ಹೇಳುತ್ತೇನೆ ಕೇಳು ಸಾವಿರ ರೂಪಾಯಿ ಸೀರಿ ಮುತ್ತಿನ ಉಡಿಯಕ್ಕೆ ಮುತ್ತಿನ ದಂಡಿ ಕಟ್ಟಿಕೊಂಡು ಮುತ್ತೈ ತನಿಖೆ ಹೋಗುತ್ತಾಳೆ ಸುರಂ ದೇವಿ ನೋಡು ಮಡಿಜಣ್ಣ ಸಂತೋಷ ನಂದ ಪರ್ಮ ನಂದ ತಾಯಿ ಸುರಂ ದೇವಿ ನೀವಾದರೂ ನಿಮ್ಮ ದೇವರ ಹೆಸರಾದ್ರೂ ಹೇಳಿಕೆ ಬಡ್ಜಿಯಣ್ಣ ಇಂತ ಕೂಡಿದ ಸಭೆಯಲ್ಲಿ ನಮ್ಮ ಪತಿ ದೇವರ ಹೆಸರು ಹೇಳಲು ಸ್ವಲ್ಪ ಚಳಿ ಬಿಡುವಮ್ಮ ಹತ್ತು ಸಾವಿರ ಮಂದಿ ಒಳಗೆ ಕೂತು ತಾಳಿ ಕಟ್ಟ ಸುಂದರ ಹೆಸರು ಹೇಳಿಕೆ ಹಾಕಿ ನಾಚಕ್ತಾಯಿ ಆಗಲಿ ಬಡ್ಜ್ಜಣ್ಣ ಹೇಳುತ್ತೇನೆ ಕೇಳು ಹೇಳ್ತಾಯ್ತು

ಬಡ್ಜಿ ಅಣ್ಣ ಇಂತ ಕೂಡಿದಂತ ಸಭೆಯಲ್ಲಿ ನಮ್ಮ ಪತಿಯವರ ಹೆಸರು ಸ್ವಲ್ಪ ನಾಚಿಕೆ ಬರ್ತೀವ ತಾಲೂಕದಲ್ಲಿ ಬೆಳಗಾವಿ ಡಿಸ್ಟ್ರಿಕ್ ಇವರು ಕೂಡಿ ಅವಾಗ ನಾಚಿಕೆ ಬಂದ್ರಿ ಆಗಲಿ ಬಿಡಿಜಣ್ಣ ಹೇಳತಿನಿ ಕೊಟ್ಟು ಉಟ್ಟಾರ ಕಾಂಜಿನ ಬೂಟ್ ಮೆಟ್ಯಾರ ಪ್ಯಾಟಾ ಕೂತು ಪೋಡ ತೊಗೊಂಡ ನಾರಾಯಣಗೌಡ ಅಂತಾರ ನೋಡು ಬಿಡಿಜ್ ಗಾಂಡ್ ಕೃಷ್ಣ ನದಿ ಫೂಲ್ ದಕ್ಷಿಣ ಕೊಟ್ಟು ನಾನು ಹೋಗಿ ಬರ್ತೇನೆ ಬಿಡ್ಜಣ್ಣ ನಿನ್ನ ದಕ್ಷಿಣ ಕೊಡ್ತೀನಿ ನೀವು ನಿಮ್ಮ ಹೇಳಿ ಹೇಳಬೇಕು